ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ, ಹೊಸ ರೆಸಿಪಿ ಅಥವಾ ಹೊಸ ವೆಯ್ಟ್ ಲಾಸ್ ಡ್ರಿಂಕನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಣ್ಣ ಆಗಬೇಕು ಅಂತ ಅನ್ಕೊಂಡಿದ್ದೀರಾ, ಇಲ್ಲ ಸಣ್ಣ ಆಗಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಾ, ಅವರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂತ ಹೇಳಿದ್ರೆ ಇವತ್ತು ನಾನು ತೋರಿಸ್ತಾ ಇರುವಂಥ ಕಷಾಯ ಅಥವಾ ಪಾನೀಯ ತುಂಬಾ ಹಳೆ ಕಾಲದಿಂದ ಎಲ್ಲ ಯೂಸ್ ಮಾಡ್ತಾ ಇರುವಂಥದ್ದು. ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ ನಮ್ಮ ಆರೋಗ್ಯದ ಮೇಲೆ. ಎಲ್ಲಾ ತರ ಆರೋಗ್ಯ ಸಮಸ್ಯೆಗಳಿಗೂ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳೋರಿಗೆ ಬೆಸ್ಟ್ ಆಗಿರುವಂತ ಒಂದು ಬೆಳಿಗ್ಗೆ ಎದ್ದು ಕುಡಿಯುವಂತ ಒಂದು ಡ್ರಿಂಕ್ ಅಂತ ಹೇಳ್ಬೋದು. ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ನಾವು ಅಡ್ಗೆ ಮನೆಯಲ್ಲಿ ಸಿಗುವಂತ ವಸ್ತುಗಳಿಂದನೇ ಮಾಡ್ಕೊಳ್ಳುವಂಥದ್ದು. ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು ಈ ಡ್ರಿಂಕು. ಅದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಗ್ ಮಾಡ್ಬೇಕು, ಅದನ್ನ ಹೇಗ್ ತೆಗೆದುಕೊಳ್ಬೇಕು ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಎಲ್ಲರೂ ಈ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೊಂಡಿರುವವರು ಈ ವಿಡಿಯೋನ ನೋಡ್ಬೋದು. ಒಂದು ಹದಿನೈದು ದಿವಸದ ಒಳಗಡೆ ಇದು ನಿಮ್ಗೆ ಆ ಒಳ್ಳೆ ರಿಸಲ್ಟ್ ಬರೋ ಹಾಗೆ ಈ ಪಾನೀಯ ಮಾಡುತ್ತೆ. ಹಾಗೆ ಆ ಬರೀ ತೂಕ ಕಡಿಮೆ ಮಾಡ್ಬೇಕು ಅಂತಾನೆ ಅಲ್ಲ, ಎಲ್ಲಾ ತರ ಆರೋಗ್ಯ ಸಮಸ್ಯೆಗಳು ಅಂತ ಹೇಳಿದ್ರೆ ನಿಮ್ಗೆ ಗ್ಯಾಸ್ಟ್ರಿಕ್ ಇರ್ಬೋದು, ಅಜೀರ್ಣ ಇರ್ಬೋದು, ಆ ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ, ಮಲಬದ್ಧತೆ ಅಂತ ಹೇಳ್ತೀವಿ, ಹಾಗೆ ಆ ಹುಳಿ ತೇಗು, ಆ ಒಂಥರ ಎದೆಯಲ್ಲಿ ಕಫ ಕಟ್ಕೊಂಡಿರೋದು, ಆ ತರ ಎಲ್ಲ ಸಮಸ್ಯೆಗಳಿಗೂ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಬನ್ನಿ ಹಾಗಿದ್ರೆ ತಡ ಮಾಡೋದು ಬೇಡ, ಇದನ್ನ ಹೇಗ್ ಮಾಡೋದು, ಹೇಗ್ ತೆಗೆದುಕೊಳ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಪಾನೀಯ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಬೇಕಾಗಿರುವಂತದ್ದು ಒಂದು ಚಮಚ ಆಗುವಷ್ಟು ಸೋಂಪು ಕಾಳು ಅಥವಾ ಫೆನಲ್ ಸೀಡ್ಸ್, ಹಾಗೆ ಇನ್ನೊಂದು ಚಮಚ ಜೀರಿಗೆ ಅಥವಾ ಕ್ಯೂಮಿನ್ ಅಂತ ಕರಿತೀವಿ ಅದು, ಹಾಗೆ ಇನ್ನೊಂದು ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ. ಆ ಸೋಂಪು ಕಾಳು, ಕೊತ್ತಂಬರಿ ಬೀಜ, ಜೀರಿಗೆ ಹಾಗೆ ಪುದೀನ ಎಲೆ, ಇದಿಷ್ಟನ್ನ ನಾನು ಪಾನೀಯ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೋಂಪಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತ ಫೈಬರ್ ಕಂಟೆಂಟ್ ಇರೋದ್ರಿಂದ ಇದು ನಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆನ, ಹುಳಿ ತೇಗು ಬರೋದು, ಹಾಗೆ ಕಾನ್ಸ್ಟಿಪೇಷನ್, ಮಲಬದ್ಧತೆ ಎಲ್ಲಾನು ಕಡಿಮೆ ಮಾಡುತ್ತೆ. ಹಾಗೆ ಜೀರಿಗೆ ಹೆಲ್ತ್ ಬೆನಿಫಿಟ್ಸ್ ನೋಡೋದಾದ್ರೆ ಇದು ನಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ, ಡೈಜೆಷನ್ ಪ್ರಾಬ್ಲಮ್ ಇದ್ರೆ ಕಡಿಮೆ ಮಾಡುತ್ತೆ, ಹಾಗೆ ಹಸಿವು ಆಗೋದನ್ನ ಕಡಿಮೆ ಮಾಡುತ್ತೆ, ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ತುಂಬಾನೇ ಒಳ್ಳೆ. ಧನಿಯಾ ಕಾಳು ಅಥವಾ ಕೊತ್ತಂಬರಿ ಬೀಜನೂ ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು, ಡೈಜೆಷನ್ ಪ್ರಾಬ್ಲಮ್ ಕಡಿಮೆ ಮಾಡುತ್ತೆ, ಹಾಗೆ ರಕ್ತದಲ್ಲಿರುವಂಥ ಸಕ್ಕರೆ ಪ್ರಮಾಣನ ಕಂಟ್ರೋಲಲ್ಲಿ ಇಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದೆಲ್ಲದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನೀವು ಗ್ಲಾಸ್ ಅಥವಾ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಬಿಸಿಯಾಗಿರುವಂಥ ಕುದಿದಿರುವಂಥ ನೀರನ್ನ ಹಾಕಿ ಇಡ್ತಾ ಇದ್ದೀನಿ. ನೀರಲ್ಲಿ ಇದನ್ನ ಹಾಕಿ ಒಂದು ಹತ್ತು ನಿಮಿಷಗಳ ಕಾಲ ಮುಚ್ಚಿ ನೆನೆಸಿಡಬೇಕು. ಹಾಗೆ ಓಪನ್ ಅಲ್ಲಿ ಇಟ್ಟರೆ ತಣ್ಣಗಾಗುತ್ತೆ, ನೆನೆಯೋದಿಲ್ಲ. ಹಾಗಾಗಿ ಮುಚ್ಚಿ ಇದನ್ನ ಒಂದು ಹತ್ತು ನಿಮಿಷಗಳ ಕಾಲ ಇಡಬೇಕು. ಈಗ ಇಲ್ಲಿ ನಾನು ಒಂದು ಮೂರರಿಂದ ನಾಲ್ಕು ಎಲೆ ಆಗುವಷ್ಟು ಪುದೀನ ಎಲೆನ ಹಾಕ್ತಾ ಇದ್ದೀನಿ. ಪುದೀನ ಎಲೆನೂ ಅಷ್ಟೇ ನಮ್ಮ ಆರೋಗ್ಯಕ್ಕೆ, ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ಇದು ಕೂಡ ನಮ್ಮ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಸ್ಕಿನ್ ಹೆಲ್ತ್ಗೂ ತುಂಬಾನೇ ಒಳ್ಳೆಯದು.
ಈಗ ಇದನ್ನ ಮುಚ್ಚಿ ಇಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ನೆನೆದು ಅದರ ರಸ ಎಲ್ಲ ಆ ನೀರಲ್ಲಿ ಮಿಕ್ಸ್ ಆಗಿದೆ. ಇದನ್ನ ಇವಾಗ ನಾನು ಸ್ವಲ್ಪ ಬೆಚ್ಚಗಿರುವಾಗಲೇ ಇದನ್ನ ತೆಗೆದುಕೊಳ್ಬೇಕು, ಜಾಸ್ತಿ ತಣ್ಣಗಾಗೋದಕ್ಕೆ ಬಿಡಬಾರ್ದು. ನೋಡ್ತಾ ಇದ್ದೀರಲ್ಲ, ಈಗ ಇದನ್ನ ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಈ ನೀರನ್ನ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎದ್ದ ತಕ್ಷಣ ಕುಡಿಬೇಕು. ಹಾಗಿದ್ರೇನೆ ಹಾಗೆ ಮಾಡಿದ್ರೇನೆ ನಿಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದೇ ಥರ ಪ್ರೊಸೀಜರಲ್ಲಿ, ಇದೇ ಥರ ಮೆಥಡಲ್ಲೇ ಮಾಡಿಕೊಂಡು ಕುಡೀರಿ. ಕೆಲವರು ಅವ್ರಿಗೆ ಇಷ್ಟ ಬಂದ ಹಾಗೆ ಮಾಡ್ಕೊಳ್ತಾರೆ, ಆಮೇಲೆ ವೆಯ್ಟ್ ಗೇನ್ ಆಗಿಲ್ಲ, ವೆಯ್ಟ್ ಲಾಸ್ ಆಗಿಲ್ಲ, ಇದ್ದಂಗೆ ಇದೀವಿ ಅಂತ ಇದು ಮಾಡ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬಾರ್ದು. ಯಾವ ಥರ ಮೆಥಡಲ್ಲಿ ತೋರಿಸಿದೀವಿ ಅದೇ ಥರ ಮತ್ತೆ ಮೆಥಡಲ್ಲಿ ನೀವು ಟ್ರೈ ಮಾಡಬೇಕು. ಅದೇ ಥರ ಮೆಥಡಲ್ಲಿ ಮಾಡಿ ನೀವು ತೆಗೆದುಕೊಂಡ್ರೆ ಮಾತ್ರ ನಿಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಒಳ್ಳೆ ಡಯಟನ್ನ ಫಾಲೋ ಮಾಡಿಕೊಂಡು ಈ ಪಾನೀಯನ ಕುಡಿತಾ ಬನ್ನಿ. ನಿಮಗೆ ಒಂದು ವಾರದಿಂದ ಹದಿನೈದು ದಿವಸದೊಳಗಡೆ ನೀವು ಅಂದ್ಕೊಂಡಿರುವಷ್ಟು ವೆಯ್ಟನ್ನು ಲಾಸ್ ಮಾಡಿಕೊಂಡು ಫಿಟ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೋಡ್ತಾ ಇರ್ಬೋದಲ್ವ, ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು, ತುಂಬಾ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಬೆಳಿಗ್ಗೆನೆ ಕುಡಿಬೋದಾದಂಥ ಪಾನೀಯ ಅಥವಾ ಕಷಾಯ ರೆಡಿಯಾಗಿದೆ. ಹೊಟ್ಟೆ ತುಂಬ ಊಟ ಮಾಡಿನೂ ಈ ಪಾನೀಯ ಕುಡಿಯೋದ್ರಿಂದ ನಾವು ತೂಕ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂದರೆ ಇಷ್ಟು ಅಷ್ಟು ಪವರ್ಫುಲ್ ಆಗಿರುವಂಥ ಪಾನೀಯ ಅಥವಾ ಕಷಾಯ ಅಂತ ಹೇಳ್ಬೋದು. ತುಂಬ ಹಳೆಯ ಕಾಲದಿಂದಲೂ ಇದನ್ನ ಬಳಸ್ತಾ ಬರ್ತಿದ್ದಾರೆ. ಹಾಗಾಗಿ ತುಂಬಾನೇ ಪವರ್ಫುಲ್, ತುಂಬ ಕೆಲಸ ಮಾಡುತ್ತೆ, ಒಳ್ಳೆ ಕೆಲಸ ಮಾಡುತ್ತೆ ಇದನ್ನ ಕುಡಿಯೋದ್ರಿಂದ. ಅಂದರೆ ಹೊಟ್ಟೆ ತುಂಬ ಊಟ ಮಾಡೋದು ಅಂತ ಹೇಳಿದ್ರೆ ಒಳ್ಳೆ ಊಟ, ಒಳ್ಳೆ ಆಹಾರ ತೆಗೆದುಕೊಳ್ಬೇಕು. ಜಂಕ್ ಫುಡ್ಡು ಆ ಥರ ಎಲ್ಲ ಅವಾಯ್ಡ್ ಮಾಡಬೇಕು. ಹಾಗಾಗಿ ಎಣ್ಣೆ ಪದಾರ್ಥ ಎಲ್ಲ ಕಡಿಮೆ ಮಾಡಿ, ಒಳ್ಳೆ ಊಟ ಮಾಡಿ, ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ, ಒಳ್ಳೆ ಡಯಟ್ ಫಾಲೋ ಮಾಡಿಕೊಂಡು ಈ ಪಾನೀಯನ ಕುಡೀರಿ. ಒಂದು ಹದಿನೈದು ದಿವಸದ ಒಳಗಡೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಈ ರೆಮಿಡಿನ ಟ್ರೈ ಮಾಡಿ ನೋಡಿ. ನಿಮಗೂ ಯೂಸ್ಫುಲ್ ಅನಿಸಿದ್ರೆ, ಹೌದು ನಾವು ಇದನ್ನು ಯೂಸ್ ಮಾಡಿ ನಮಗೆ ತೂಕ ಕಡಿಮೆ ಆಗ್ತಾ ಇದೆ ಅಂತ ಅನಿಸಿದ್ರೆ ನಮ್ಮ ಚಾನಲ್ಗೆ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಹೀಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See you in the next video. Bye bye.